ಅಖಿಲ ಕರ್ನಾಟಕ ಹಡಪದ ಸಮಾಜ ಸೇವಾ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಕಲಬುರಗಿ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಹಡಪದ ಸಮಾಜದ ಮೀಸಲಾತಿ ಹಾಗೂ ನಾನಾ ಬೇಡಿಕೆಗಳು ಈಡೇರಿಸುವ ಕುರಿತು ಮನವಿ ಸಲ್ಲಿಸಲಾಯಿತು. ಕರ್ನಾಟಕದಲ್ಲಿ ಹಡಪದ ಸಮಾಜದ ಜನಾಂಗ ಸುಮಾರು 18ರಿಂದ 20 ಲಕ್ಷ ಜನ ಇದ್ದು, ನಾವು ನಮ್ಮ ಮೂಲ ವೃತ್ತಿ ಕ್ಷೌರ್ಯ ಮಾಡುವುದು. ಯಾವುದೇ ಜಾತಿ ಭೇದ, ಧರ್ಮ, ಯಾವುದೇ ಸಾಂಕ್ರಾಮಿಕ ರೋಗವಿದ್ರೂ ಅವರನ್ನ ಕ್ಷೌರ್ಯ ಮಂಡನೆ ಮಾಡಿ ಸುಂದರಗೊಳಿಸುವ ಎರಡನೆಯ ತಾಯಿಯಾಗಿ ಸೇವೆ ಮಾಡುತ್ತಿರುವ ನಮ್ಮ ಹಡಪದ ಸಮಾಜ. ನಾವು ಅಣ್ಣ ಬಸವಣ್ಣನವರ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಸಿದ್ಧಾಂತಗಳ ಪಾಲಿಸುವ ಜನಾಂಗವಾಗಿದೆ. ಸದರಿ ವೃತ್ತಿ ನಿರತ ಹಡಪದ ಸಮಾಜಕ್ಕೆ ನ್ಯಾಯವಿಲ್ಲದೆ ನಾನಾ ತೊಂದರೆಗಳಿಂದ ಜೀವನ ಸಾಗಿಸುತ್ತಾ ಬರುತ್ತಿದ್ದೇವೆ ಎಂದು ಈರಣ್ಣ ಸಿ ಹಡಪದವರು ಮಾತನಾಡಿದರು. Mallikarjun Sangolagi, NKS TV4 news, Kalaburagi.
ಕಲಬುರಗಿಯಲ್ಲಿ ಸಮಸ್ತ ಹಡಪ ಸಮಾಜದ ಎಲ್ಲ ಬಾಂಧವರು, ಹಿರಿಯರು ಮತ್ತು ಯುವಕರು ಸೇರಿ ಇವತ್ತಿನ ದಿವಸ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು ಸರ್ದಾರ್ ವಲ್ಲಭಾಯ್ ಪಟೇಲಿಂದ DC ಆಫೀಸ್ವರೆಗೆ. ಬಂಧುಗಳೇ, ಕರ್ನಾಟಕದಲ್ಲಿ ಹಡಪ ಸಮಾಜ ಜನಾಂಗ 18ರಿಂದ 20 ಲಕ್ಷ ಜನಸಂಖ್ಯೆ ಇದ್ದೀವಿ. ಅದು ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಮೇಲೆ ಎತ್ತಕ್ಕಂಥ ಕೆಲಸ ಯಾವ ಸರ್ಕಾರ ಕೂಡ ಬಂದರೂ ಮಾಡಿಲ್ಲ. ಇವತ್ತಿನ ದಿವಸ ಈ ಮಾಧ್ಯಮದ ಮುಖಾಂತರ ಈಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಇವಾಗ ನಡೆಯುತ್ತಂತಹ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ, ಆ ಬೆಳಗಾವದಲ್ಲಿ ನಮ್ಮ ಹಡಪ ಸಮಾಜದ ನಾನಾ ಬೇಡಿಕೆ ಕುರಿತು ಚರ್ಚೆ ಆಗಬೇಕು. ಯಾಕಂದ್ರೆ ನಮ್ಮ ಸಮಾಜ ಇವತ್ತು ಚೌರ ವೃತ್ತಿಯನ್ನು ನಂಬಿ ಮಾಡ್ತಕ್ಕಂಥ ಕೆಲಸ, ಇವು ಚೌರಿಕರಾಗಿ ಇವತ್ತು ನಾವು ಮಾಡ್ತಕ್ಕಂಥ ಕೆಲಸ ಎಂಥದಪ್ಪ ಅಂದ್ರೆ ಬಹಳ ಎರಡನೇ ತಾಯಿಯಾಗಿ ಮಾಡ್ತಕ್ಕಂಥ ಸೇವೆಯನ್ನು ಈ ಚೌರಿಕ ಸಮಾಜ, ಹಡಪ ಸಮಾಜ ಮಾಡ್ತದ. ಇವತ್ತಿನ ದಿವಸ ಈ ನಾವು ಬಾಬಾ ಸಾಹೇಬರ ಮತ್ತು ಬಸವಣ್ಣನವರ ಸಿದ್ಧಾಂತ ಆದರ್ಶಗಳನ್ನು ಪಾಲಿಸುತ್ತಾ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಬಸ್ಸಿಗೆ ಬೆಂಕಿ ಹಚ್ಚಲಾರದೆ, ಯಾವುದೋ ಅಧಿಕಾರಿಗಳ ಕಚೇರಿ ಒಳಗೆ ಕಲ್ಲು ಹೊಡೆಯಲಾರದೆ, ಯಾವುದೋ ಕ್ರಾಂತಿಕಾರಿ ಹೋರಾಟ ಮಾಡಲಿ ಇವತ್ತು ನಮ್ಮ ಸಮಾಜ ಸಾತ್ವಿಕ ಸಮಾಜ, ಎಲ್ಲ ಸಮಾಜಗಳ ಸೇವೆ ಮಾಡ್ತಕ್ಕಂಥ ಯಾವುದೇ ಧರ್ಮ ಬರಲಿ, ಯಾವುದೇ ಜಾತಿಯವರು ಬರಲಿ, ಮೇಲವರು ಕೆಳವರ್ಗದವರು ಬರಲಿ, ಮತ್ತು ಯಾವುದೇ ಧರ್ಮ ಭೇದ ಜಾತಿ ಭೇದ ಬರಲಿ, ರೋಗ ಭೇದ ಮರೆತು ಎಲ್ಲರೂ ಚೌರ ಮಂಡನೆ ಮಾಡಿ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಈ ಸಮಾಜ ಬಹಳಷ್ಟು ತೊಂದರೆಗಳಿಂದ, ಜ್ವಲಂತ ಸಮಸ್ಯೆಗಳಿಂದ ಮತ್ತು ಇವು ನಾನಾ ಬೇಡಿಕೆಗಳಿಂದ ಇವತ್ತು ಯಾವುದು ಈಡೇರಿಸಿಲ್ಲ. ನಮ್ಮ ಮೇನ್ ಮುಖ್ಯವಾದ ಬೇಡಿಕೆ ಅಂದ್ರೆ ನಾವು ಆರ್ಥಿಕವಾಗಿ ಚೌರು ಸದೃಢವಾಗಬೇಕಾದ್ರೆ ಇವತ್ತು ಹಡಪ ಸಮಾಜ ಅಭಿವೃದ್ಧಿ ನಿಗಮ ಘೋಷಣೆ ಮಾಡ್ಯಾರ, ಅದಕ್ಕೂ ನಯ್ಯ ಪೈಸಾ ಕೂಡ ಇನ್ನುವರೆಗೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಮಂತ್ರಿಮಂಡಲ ಆಗಲಿ 50 ಕೋಟಿಗಳನ್ನು ಬಿಡುಗಡೆ ಮಾಡಬೇಕು ಫಸ್ಟ್. ಎರಡನೇದಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಮೊದಲ ಜವಾಬ್ದಾರಿತ ವ್ಯಕ್ತಿಗಳು, ಶಾಸಕರು, ಸಚಿವರು ಇವತ್ತು ಹಜಾಮ ಪದ ಬಳಸಿ ನಮಗೆ ನೋವು ಉಂಟು ಮಾಡ್ಯಾರ. ಅದಕ್ಕೋಸ್ಕರ ಆ ಒಂದು ಹಜಾಮ ಪದ ನಿಷೇಧ ಪದದ, ಅವಾಚ್ಯ ಪದದ, ಅದು ಉರ್ದು ಮೂಲದ ಪದ, ಆ ಪದವನ್ನು ನಿಷೇಧ ಮಾಡಿದ್ರು ಯೂಸ್ ಮಾಡತ್ತಾರ. ಅದಕ್ಕೆ ಅಟ್ರಾಸಿಟಿ ಕಾನೂನಲ್ಲಿ ಜಾತಿ ನಿಂದನೆ ಕೇಸ್ ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮೂರನೇದಾಗಿ ಈ ನಮ್ಮ ಸಮಾಜ ಮತ್ತೊಂದು ಸಮಾಜಕ್ಕೆ ಯಾವುದೋ ಸಮಾಜ ಮುಟ್ಟಿದ್ರೆ ಶೋಷಣೆ ಆಗ್ತಂದ್ರೆ ನಮಗೆ ನೋಡಿದ್ರೆ ಶೋಷಣೆ, ಟಚೇಬಲ್ ಅನ್ಟಚೇಬಲ್, ನೋಡಿದ್ರೆ ಶೋಷಣೆ ಆಗ್ತಂದ್ರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಮಾಧ್ಯಮ ಮುಖಾಂತರ ಹೇಳಲು ಬಯಸ್ತೀನಿ, ಏನಪ್ಪಾ ಅಂತಂದ್ರೆ ನಮಗ ಹಿಂದುಳಿದ ವರ್ಗದಲ್ಲಿ ಒಳ ಮೀಸಲಾತಿ ಕೊಡಿ, ಇಲ್ಲ ಅಂತಂದ್ರೆ ನಮಗೆ SC ಅಲ್ಲಿ ಸೇರ್ಪಡೆ ಮಾಡಿ ಇವತ್ತಂತ ಹೇಳಕ್ ಇಚ್ಛೆ ಪಡ್ತೀನಿ. ಇಂಥ ಹಲವಾರು ಇವತ್ತು ನೋಡ್ರಿ, ಬಸವಣ್ಣ ಇವತ್ತು ಬಸವಣ್ಣ ಎಲ್ಲಿ ಬಸವಣ್ಣ ಎಲ್ಲಿ ಶಿವನೋ ಅಲ್ಲಿ ನಂದಿ, ಎಲ್ಲಿ ಹನುಮನೋ ಎಲ್ಲಿ ರಾಮನೋ ಅಲ್ಲಿ ಹನುಮ, ಎಲ್ಲಿ ಬಸವಣ್ಣನ ಅಪ್ಪಣ್ಣ ಅಂತ ಇವತ್ತು ಬಸವ ಕಲ್ಯಾಣದಲ್ಲಿ ನೋಡ್ರಿ, ಬಸವಣ್ಣನವರ ಗವಿ ಎಡಪಕ್ಕದಲ್ಲಿ ಹಡಪದಪ್ಪಣ್ಣನ ಗವಿ ಇದೆ. ಆ ಗವಿ ಇನ್ನೂ ಕೂಡ BKDB ದವರು ತಗೊಂಡು ಅದು ಬಸವ ಕಲ್ಯಾಣ ಅಭಿವೃದ್ಧಿ ನಿಗಮದಲ್ಲಿ ತಗೊಂಡು ಡೆವಲಪ್ಮೆಂಟ್ ಕೆಲಸ ಮಾಡಿಲ್ಲ. ಅದೇ ರೀತಿಯಾಗಿ ಬಸವಣ್ಣನವರಂತ ಸಮಕಾಲೀನ ಜನರು ಎಲ್ಲ ಕಡೆ ಸ್ಮಾರಕಗಳಾಗಿವೆ. ಆದರೆ ಮಸಬಿನಾಳ, ದೇಗಿನಾಳ, ಲಿಂಗಮ್ಮ ತಾಯಿಯವರ ಹಡಪದಪ್ಪಣ್ಣನವರ ಊರಾದಂತಹ ಊರಲ್ಲಿ ಅವರು ನೆಲೆಸಿದಂಥ ಮನೆ ತಗೊಂಡು ಕೂಡಲ ಸಂಗಮದಲ್ಲಿ ಪ್ರಾಧಿಕಾರ ತೆಗೆದುಕೊಂಡು ಅದನ್ನು ಕೂಡಲೇ ಅವನ್ನು ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕು. ಅದಕ್ಕೂ ಇಂಥ ಹತ್ತಾರು ಬೇಡಿಕೆಗಳು ಇವತ್ತು ನಮ್ಮ ಕಲಬುರಗಿಯಲ್ಲಿ ಇಂಥ ದೊಡ್ಡ ಜನಸಂಖ್ಯೆ ಇದ್ರೂ ಕೂಡ ಇಲ್ಲಿ ನಮ್ಗೆ ಸಮುದಾಯ ಭವನ ಕುಂದ್ರಲಕ್ಕಂಥ ಸಮುದಾಯ ಭವನ 50 ಲಕ್ಷಗಳನ್ನು ಇಲ್ಲಿ ಸಮುದಾಯ ಭವನ ನೀಡಲು ಹಣ ನೀಡಬೇಕಾದ ರಾಜ್ಯ ಸರ್ಕಾರ. ಅದೇ ರೀತಿಯಾಗಿ ಈ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಹಡಪದಪ್ಪಣ್ಣನ ಅಧ್ಯಯನ ಪೀಠ, ಆ ಅಧ್ಯಯನ ಪೀಠ ಪ್ರತ್ಯೇಕ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ ನೀಡಿ ಇಂಥ ಹತ್ತಾರು ಬೇಡಿಕೆಗಳು ಈ ನಮ್ಮ ಸಮಾಜ ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ತಾವು ಚರ್ಚೆ ಮಾಡಿ ನಿಮ್ಮ ಸೇವೆ ಮಾಡ್ತಕ್ಕಂಥ ನಮ್ಮ ಸಮಾಜ. ದೇವರು ಇವತ್ತು ಮಾನವರಲ್ಲಿ ಸೃಷ್ಟಿ ಮಾಡ್ತಾನೆ, ಆದರೆ ಸುಂದರವಾದ ಮಾನವ ಮಾಡಬೇಕಾದ್ರೆ ಅದು ಹಡಪ ಚೌರಿಕ ಸಮಾಜದವರು ಇವತ್ತಿನ ದಿವಸ ಈ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಹಿಂದುಳಿದವರು ಹಿಂದುಳಿದವರು ಅಂತ ಹೇಳ್ತೀರಿ, ಹಿಂದುಳಿದವರ ಪರವಾಗಿ ನೀವು ಬರೀ ಹೇಳೋದಲ್ಲ, ಹಿಂದುಳಿದ ಪರವಾಗಿ ಗಟ್ಟಿಯಾಗಿ ನಿಂತು ನಮ್ಮಂತ ಎಲೆಮರೆಯಂತೆ ಕಾಯಿಯಂತ ಸಣ್ಣ ಸಣ್ಣ ಐಕಾರ ಸಮಾಜಗಳು, ಕಾಯಕ ಸಮಾಜಗಳು ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಆರ್ಥಿಕವಾಗಿ ಸದೃಢ ಮಾಡ್ರಿ, ನಮ್ಮ ಅಭಿವೃದ್ಧಿ ನಿಗಮಕ್ಕೆ 50 ಕೋಟಿ ನೀಡ್ರಿ. ಅವಾಗ ನೀವು ಹಿಂದುಳಿದ ನಾಯಕ, ಹಿಂದುಳಿದ ಒಂದು ಮುಖ್ಯಮಂತ್ರಿ ಅಂತ ಹೇಳ್ತಾಕ ಇಚ್ಛೆಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿವರೆಗೂ ಬಹಳಷ್ಟು ಹೋರಾಟಗಳು ಮಾಡಿದೆವು, ಉಪವಾಸ ಸತ್ಯಾಗ್ರಹ ಮಾಡಿದೆವು, ದೀರ್ಘದಂಡ ನಮಸ್ಕಾರ ಹಾಕಿದೆವು, ಚೌರಮಣ್ಣ ಅಣಕು ಪ್ರದರ್ಶನ ಮಾಡಿದೆವು ಮತ್ತು ತಮಟೆ ಚಳವಳಿ ಮಾಡಿದೆವು. ವಿಭಿನ್ನ ವಿಭಿನ್ನ ರೀತಿಯ ಹೋರಾಟ ಮಾಡಿ ತಮ್ಮ ಗಮನ ಸೆಳೆಯಬೇಕು, ಸರ್ಕಾರದ ಗಮನ ಸೆಳೆಯಬೇಕಂತ ಇವತ್ತಿನ ದಿವಸ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಬಾಬಾ ಸಾಹೇಬರ ಬಸವಣ್ಣನವರ ಒಂದು ಸಿದ್ಧಾಂತ ಆದರ್ಶಗಳನ್ನು ಪಾಲಿಸ್ತಕ್ಕಂಥ ಜನಾಂಗ ಇದ್ದೀವಿ. ನಿಮ್ಮ ಚೌರ ಮಾಡ್ತಕ್ಕಂಥ ಎರಡನೇ ತಾಯಿಗೆ ಸೇವೆ ಮಾಡ್ತಕ್ಕಂಥ ಜನಾಂಗ ಇದ್ದೀವಿ. ನಮ್ಮ ಜನಾಂಗ ಅಳಿವುಗಳ ಬಗ್ಗೆ ನೀವು ಹಿಂದುಳಿದ ನಾಯಕರಾಗಿ ನಮ್ಮ ಬಗ್ಗೆ ಸ್ವಲ್ಪ ನೀವು ವಿಚಾರ ಮಾಡಬೇಕು. ಚಳಿಗಾಲ ಅಧಿವೇಶನ ಚರ್ಚೆ ಮಾಡಿ ನಾವು ನಮ್ಮ ಜ್ವಲಂತ ಸಮಸ್ಯೆಗಳಾಗಲಿ ಮತ್ತು ನಮ್ಮ ನಾನಾ ಬೇಡಿಕೆಗಳು ಈಡೇರಿಸಬೇಕು ಅಂತ ಇವತ್ತಿನ ದಿವಸ ಒತ್ತಾಯ ಮಾಡ್ತೀನಿ ಮಾಧ್ಯಮದ ಮುಖಾಂತರ. ಅದೇ ರೀತಿಯಾಗಿ ಬರ್ತಕ್ಕಂಥ ದಿನದಲ್ಲಿ ಕರ್ನಾಟಕದಲ್ಲಿ ನಾವು 18ರಿಂದ 20 ಲಕ್ಷ ಜನಸಂಖ್ಯೆ ಇದೀವಿ. 18ರಿಂದ 20 ಲಕ್ಷ ಜನಸಂಖ್ಯೆ ಇದ್ರು ಒಂದು ವೇಳೆ ನಾವು ಹೋರಾಟ ಮಾಡ್ಲಿಕ್ಕೆ ನಿಂತಿದ್ದೆ ಆದಲ್ಲಿ ಕರ್ನಾಟಕದ ಎಲ್ಲ ಚೌರಗಣೆ ಅಂಗಡಿಗಳನ್ನು ಬಂದ್ ಮಾಡಿದೆ ಆದರೆ ನಿಮ್ಮ ಮುಖ ನೀವೇ ನೋಡ್ಲಕ್ಕ, ಕನ್ನಡಿಯಲ್ಲಿ ನೋಡ್ಲಕ್ಕಾಗಲ್ಲ. ಅಂತ ಒಂದು ಇವು ನಮ್ಮ ಕುಗ್ರಿಪಿ ಆಗ್ತೀರಿ. ಅದು ಅವಕಾಶ ಮಾಡಿಕೊಡ್ಬೇಡ್ರಿ. ಬರ್ತಕ್ಕಂಥ ನಮ್ಮ ಈ ಕೂಡಲೇ ಚಳಿಗಾಲ ಅಧಿವೇಶನ ಮುಗುವರೆಗೂ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸದಿದ್ದಲ್ಲಿ ನಮ್ಮ ಹಡಪ ಸಮಾಜದ 18-20 ಲಕ್ಷ ಜನಸಂಖ್ಯೆ ಮಾಡಿದಂಥ ಚೌರದ ಮುಂಡನೆ ಮಾಡಿದಂಥ ಕೂದಲುಗಳನ್ನು ತಂದು ವಿಧಾನಸೌಧದಲ್ಲಿ ಎರಚಿ ತೆರಚಿ ಹೋರಾಟ ಮಾಡಲು ನಾವು ಅಥವಾ ಆ ಒಂದು ಹೋರಾಟದಲ್ಲಿ ಬೆಂಗಳೂರಿನಲ್ಲಿ ಹೋರಾಟದಲ್ಲಿ ಏನಾದರೂ ಅಹಿತಕರ ಘಟನೆ ಆದರೆ ಮಾನ್ಯ ಸಿದ್ದರಾಮಯ್ಯ ಅವರೇ ನೀವೇ ಕಾರಣ ಆಗಬೇಕಾಗ್ತದೆ. ಅದಕ್ಕೋಸ್ಕರ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಂತ ಈ ಪತ್ರಿಕೆ ಮೂಲಕ, ಟಿವಿ ಮಾಧ್ಯಮದ ಮೂಲಕ ತಮಗೆ ವಿನಂತಿ ಮಾಡ್ತಾ ಇದ್ದೀನಿ. ಈರಣ್ಣ ಹಡಪ ಸಣ್ಣೂರ್, ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ, ಕಲಬುರಗಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಹಡಪ ಸಮಾಜದ ಹೋರಾಟಕ್ಕೆ, ಹಡಪ ಸಮಾಜದ ಹೋರಾಟಕ್ಕೆ.